ತಕ ತಕ ತಕ.
ಕೆನಕುದ್ಯಾಕ ಸುಳಕ ಕೆನಕಿ ತಿನಕುದಾತ ಬೆಳತಕ.
ಏ ಕೆನಕುದ್ಯಾಕ ಸುಳಕ ಕನಕೆ ತಿನಕುದ್ಯಾಕ ಬೆಳತಕ ತಕ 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 ಕೆನಕುದ್ಯಾಕ ಸುಳಕ ಕನಕೆ ತಿನಕುದ್ಯಾಕ ಬೆಳತಕ.
ಉಮ್ಮದ ಮುದುಕ ಹಚ್ಚತನ ಕಬ್ಬಿನ ಕಸಕ. ಉಮ್ಮದ ಮುದುಕ ಹಚ್ಚತನ ಕಬ್ಬ ಕಡಿಯಾಕ. ಕನಕು ಕನಕುದ್ಯಾಕ ಸುಳಕ ಕನಕಿ ತಿನ್ನಕುದಾತ ಬೆಳತಕ ತಕ ಕನಕುದ್ಯಾಕ ಸುಳಕ ಎನಕಿ ತಿನ್ನಕುದಾತ ಬೆಳತಕ.
ಏ ಬೆಳತಕ ತಕ ತಕ ತಕ. ಏ ಉಮ್ಮಾದೆ ಉದಕ ಹತ್ತುತ್ತೇನೆ ಕಪ್ಪ ಕಡಿಲಕ. ಏ ಉಮ್ಮಾದೆ ಉದಕ ಹತ್ತುತ್ತೇನೆ ಕಪ್ಪ ಕಡಿಲಕ. ಏ ಕೆನಕುದ್ಯಾಕ ಸುಳಕ ಕನಕೆ ತಿನಕುದ್ಯಾಕ ಬೆಳತಕ ತಕ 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 ಕೆನಕುದ್ಯಾಕ ಸುಳಕ ಕನಕೆ ತಿನಕುದ್ಯಾಕ ಬೆಳತಕ.
ಯಾವೂರ ನಿನ್ನ ಮೆಟ್ಟ ಯಾಕ ಬಂದಿದ್ದೀನಿ ಬಿಟ್ಟ?
ಏ
ಉಮ್ಮದಿ ನಿಮ್ಮ ಮೆಟ್ಟ ಯಾಕ ಬಂದಿದ್ದೀನಿ ಬಿಟ್ಟ? ಬಿಗಿರಲಿ ನಿನ್ನ ಕಂಠ, ಇಲ್ಲಂದ್ರ ಬೀಳತಾವ ಏಟ. ಕೆನಕು ಯಾವೂರ ನಿನ್ನ ಮೆಟ್ಟ ಯಾಕ ಬಂದಿದ್ದೀನಿ ಬಿಟ್ಟ?
ಏ ಹೇ
ಯಾವೂರ ನಿನ್ನ ಮೆಟ್ಟ ಯಾಕ ಬಂದಿದ್ದೀನಿ ಬಿಟ್ಟ?
ಯಾವಿಗಿರಲಿ ನಿನ್ನ ಕಂಠ ಎಲ್ಲಂದ್ರ ಬೀಳತಾವ ಏಟ. ಯಾವಿಗಿರಲಿ ನಿನ್ನ ಕಂಠ ಎಲ್ಲಂದ್ರ ಬೀಳತಾವ ಏಟ.
ಲೋಕ ಲೋಕ ಪಿರಲಯ್ಯ ಭಯ ಚಲಗೇನ ಕರಲಯ್ಯ.
ಏ ಹೇ
ಲೋಕ ಪಿರಲಯ್ಯ ಭಯ ಚಲಗೇನ ಕರಲಯ್ಯ. ಆ ಒಟ್ಟ ನೀವು ಗಡಬಡಿಸ್ಬೇಡ್ರಿ ಕಾಕ. ಏ ಮುಂದ್ ಕೂತವ್ ಕಾಕ. ಹಾ ನೋಡ ಅವೇಟ್ ಗಡಬಡಿಸತ್ತ ನೋಡ್ಲ. ಏ ಮಾರ, ನೀನು ಹಾಡ್ಬೇಕು ನೀನು ಹಾಡ್ಬೇಕಂತ ನಾವು. ಆ ಮೂರು ಪುಟ್ಟ ಅಂತರ ಜಿಗಿದ್ರ ನಾ ಆರು ಪುಟ್ಟ ಅಂತರ ಜಿಗಿ ಮಗಳದನ್ನ. ಮೂರು ಪುಟ್ಟ ಅಂತರ ಜಿಗಿಸಾಕ್ ಹಚ್ಚಿರ್ಬೇಕಾರ ಅವನ. ನಾ ಆರು ಪುಟ್ ಜಿಗಿಲಿಲ್ಲಪ್ಪ ಅಂದ್ರ ಆ ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ. ಹಾ ಹೇಳಪ್ಪ. ಮಾರುತಿ ಕಕ್ಕ ಹೇಳ್ಬೇಕಾರ ಹಿರಿಯರಿಗೆ ತಕ್ಕಂತರು ಎಡವ ಯಡ್ರಾವ್ಕರ. ಆ ಹಿರಿಯರಿಗಿರ್ತಕ್ಕಂಥವ್ರು ಅಲ್ಪಸೇನು ಕಂಡು ಕಲಾಕಾಣಿಕೆಗೆ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ.
ಹಾ. ಹೌದು.
ಅಂತ ಹಿರಿಯರ ಆಶೀರ್ವಾದ ಬೆಂಬಲ ಸದಾಕಾಲ ಮೊಗಳಳ ಚಿಕ್ಕ ಮೇಳೆಗೆ ಇರ್ಲಿತ್ತಕೊಂಡು ಕೊಟ್ಟಿರ್ತಕ್ಕಂಥ ಭಕ್ತಿ ಕಾಣಿಕೆಯನ್ನ ಭಕ್ತಿಪೂರ್ವಕ ಸ್ವೀಕಾರ ಮಾಡಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತೊಂದು ರೂಪಾಯಿ, ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಕ್ಕಂಥ ಮಹಾನುಭಾವಿಗಳಿಗೆ ನನ್ನಪ್ಪ ಮುತ್ಯ ಮಾಳಿಂಗರಾಯ ಬೀರ್ಲಿಂಗೇಶ್ವರ ಯೋಗಿನಾಥ ಅಮೋಘ ಸಿದ್ದೇಶ್ವರ ಅವರಿಗೆ ಸಕಲ ಸಂಪತ್ತನ್ನ ಭಗವಂತ ತಂದ ನೀಡ್ಲಿ ತಗೊಂಡು ಕೊಟ್ಟಿರ್ತಕ್ಕಂಥ ಭಕ್ತಿ ಕಾಣಿಕೆಯನ್ನ ಭಕ್ತಿಪೂರ್ವಕ
ಹಾ. ಹೌದು.
ತಪ್ಪದವ.
ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದು.
ನೀ ಹೇಳೀಗ, ಈಗ ಹೇಳೋರಿಗೆ ಕಾಕ ಮಕ್ಕಳು, ಕಾಕ ಮಕ್ಕಳು, ಕಾಕ ಮಕ್ಕಳು.
ಏ ಏ ಸುಮಿತ್ರ, ಸುಮಿತ್ರಕ್ಕ, ಈಗ ನಿನಗೆ ಐದ್ನೂರು ಹಚ್ತಾರತ್ತ, ಅವ್ರಿಗೆ ನೂರು ಹಚ್ತಾರತ್ತ ಕಾಕ ಅಂದಾನ.
ಅದು ಹೇಳಿಲ್ಲ.
ಕಾಕಾಗ ಕಾಕಾಗ ನಾ ಹೇಳ್ದ ಅಕ್ಕ ಮಾತಾಡ, ನಿಮ್ಮ ಅಕ್ಕ ಮಗಳೇ ಮಾತಾಡ, ಕಾಕ ಮಾತಾಡ್ಬೇಕಲ್ಲ.
ಹಲೋ, ನಿನ್ನ ಅವನು ನಾ ಹಾಡಾಕ ನೀ ಹುಟ್ಟಿದೇನು?
ಏ ಕಾಕ, ಏನಿಲ್ಲ
ಹಲೋ ಹಲೋ.
ಹಂಗ್ರಿ, ಯಾಕೆ?
ಹ್ಮ್ ಅದು ನಾವು ನಾವು ಜಿಂಗ್ ನೋಡ ಪಾಯ್ಕಲ್ ಏಟ್ ಹಾಕ್ತದ ಅದು.
ಖರೆ ಏನಿಲ್ರಿ, ಈ ಅಕ್ಕ ನನಗೆ ಕ- ಕೆಳಕು ತಕ್ಕ ಬಹಳ ಅಂದಳ್ರಿ ಅಗಳತ್ತೀನಿ.
ಹ್ಞೂ, ಆಕಿ ಕೈ ಮಾಡಿ ಆತಾಳ ನನಗೆ ಏಟ್ ಏಟತ್ತು ನಾವು
ಹಾ.
ನೀವೆಲ್ಲ ಕತೆ ಮಾಡಿ ಮುಂಜಾ ಹೋಗ್ಬಿಡ್ತೀರಿ, ಮುಗೀತು.
ಪೀಶ್ ಹೇಳಿದ್ರೆ ನಾವು ನೀನು ಊರಿಗೆ ಇದಕ್ಕೆ ಹೋದಿ ಗಂಡ ಮನೆಗೆ.
ಅಕ್ಕ ಮಾಯಕ್ಕ ನಂಗೆ ಇವ್ರು ದಂಡಿತನ ಕರ್ಕೊತಿಬ್ರು ಇರೋರು ಇವ್ರು.
ಏ ಸುಮಿತ್ರಕ್ಕ, ಅದು ಮೆಣಸಿನ್ಕಾಯಿ ಚುರುಕಿರ್ತದ ಹೇಳಲ್ಲ, ಮೆಣಸಿನ್ಕಾಯಿ ಚುರುಕಿರ್ತದ ಹೇಳು. ಆಕೆ ಸಿರುಕ್ನಾಳ ಚೊಕ್ಕೋಳಾಕಿ. ಹಾ.
ತಗೋರಿ, ಜಾಸ್ತಿ ಹೊಡ್ರಿ, ಜಾಸ್ತಿ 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 ಇಲ್ಲಪ್ಪ.
ಅದು ಇನ್ನೊಂದು ಸಿಗ್ತಾನೆ ಬಿಡ.